ಅಂತ ಅಂದ್ರು.
ಅಪ್ಪ ಶರಣಮ್ಮಪ್ಪ, ರಕ್ಷಿಸಪ್ಪ, ಕಾಪಾಡಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮ್ಮಪ್ಪ ರಕ್ಷಿಸಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ತಿಂದಕ ತೋಂ ತೋಂ ಅಯ್ಯಪ್ಪ ತಿಂದಕ ತೋಂ ತೋಂ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮ್ಮಪ್ಪ ರಕ್ಷಿಸಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ರಕ್ಷಿಸಪ್ಪ ಸ್ವಾಮಿಯೇ ಅಯ್ಯಪ್ಪ ಓ ಸ್ವಾಮಿಯೇ ಓಂ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮ್ಮಪ್ಪ ರಕ್ಷಿಸಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಓಂ ಸ್ವಾಮಿಯೇ.
ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ ದಿನಕ ತೋಂ ತೋಂ ಸ್ವಾಮಿ ದಿನಕ ತೋಂ ತೋಂ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ನಮ್ಮ ಡಿ ಕೆ ಸಾಹೇಬರು ಆದಷ್ಟು ಜಲ್ದಿ, ಅಂದರೆ ನಾವು ನಲವತ್ತೆಂಟು ವರ್ಷ ನಲವತ್ತೆಂಟು ದಿನ ಅಯ್ಯಪ್ಪನ ಒಂದು ಪೂಜೆ ಮಾಡ್ತಾ ಇದ್ದೀವಿ. ಆ ನಲವತ್ತೆಂಟು ದಿವಸದ ಒಳಗಡೆ ನಾವು ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಬೇಳ್ ಬೇಡ್ಕೊಂಡಿರೋದು ಅಂದರೆ ಡಿ ಕೆ ಶಿವಕುಮಾರ್ ಸಾಹೇಬರು ನಲವತ್ತೆಂಟು ದಿವಸ ನಾವು ಮುಗಿಯೋಷ್ಟೊಳಗೆ ಅವರು ಸಿ ಎಂ ಆಗಬೇಕು. ಅದನ್ನು ಸಿದ್ದರಾಮಯ್ಯ ಅವರು ಅವರ ಅವರೇ ಬಿಟ್ಕೊಡ್ಬೇಕು. ಏನಕ್ಕೆ ಅಂದರೆ ಮಾತಾಡಿದರೆ ಮಾತು ಉಳಿಸ್ಕೊಬೇಕು. ಸಿದ್ದರಾಮಯ್ಯ ಅವರು ಮಾತು ತಪ್ಪೋರಲ್ಲ, ಮಾತು ಉಳಿಸ್ಕೊಂತಾರೆ. ಡಿ ಕೆ ಸಾಹೇಬರು ಸಿ ಎಂ ಆಗ್ತಾರೆ. ನಾವು ನಲವತ್ತೆಂಟು ದಿನ ವ್ರತ ಮಾಡ್ತಾ ಇರೋದು ಅಯ್ಯಪ್ಪನಲ್ಲಿ ಗಣಪತಿ ಹೋಮ, ಅಯ್ಯಪ್ಪನ ಹೋಮ ಎಲ್ಲಾನು ಪ್ರತಿಯೊಂದು ಡಿ ಕೆ ಶಿವಕುಮಾರ್ ಸಾಹೇಬ್ರ ಹೆಸರು ಮಾಡ್ತಾ ಇದ್ದೀವಿ. ಇದು ನಾವು ಡಿಸೆಂಬರ್ ಹನ್ನೊಂದಕ್ಕೆ ನಾವು ಹೊರಡೋ ಶಬರಿಮಲೆಗೆ ಹೋಗಿ ಬರೋಷ್ಟರೊಳಗಡೆ ಸಿದ್ದರಾ ಡಿ ಕೆ ಶಿವಕುಮಾರ್ ಅವರು ಹಂಡ್ರೆಡ್ ಪರ್ಸೆಂಟ್ ಸಿ ಎಂ ಆಗ್ತಾರೆ ಅನ್ನೋದು ನಾವು ಅಯ್ಯಪ್ಪನಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡು ಜಯ ಜಯ ಬರೋದನ್ನ ನಾವು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಮುಖಾಂತರ ನಾವು ನೋಡ್ತೀವಿ. ನನ್ನ ಹೆಸರು ಯೋಗೇಶ್ ಸ್ವಾಮಿಗಳು.
ಅಯ್ಯಪ್ಪ, ಓಂ ಶ್ರೀ ಸ್ವಾಮಿ ಶರಣಯ್ಯಪ್ಪ. ಸ್ವಾಮಿ, ಇವತ್ತು ನಾವು ಆ, ನಮ್ಮ ಡಿ ಕೆ ಶಿವಕುಮಾರ್ ಸ್ವಾಮಿಗಳು ಸಿ ಎಂ ಆಗಲಿ ಅಂತ ಅಂದ್ಬಿಟ್ಟು ಅಯ್ಯಪ್ಪ ಸ್ವಾಮಿಯವರಲ್ಲಿ ನಾವು ಪ್ರಾರ್ಥನೆ ಇಟ್ಟಿದ್ದೀವಿ. ನಾವೇನು ವ್ರತ ಕಾಲ ಮಾಡ್ತಾ ಇದ್ದೀವಿ ನಲವತ್ತೆಂಟು ದಿನಗಳ ಕಾಲ. ಆ ಅಯ್ಯಪ್ಪ ಸ್ವಾಮಿಯಲ್ಲಿ ಆ ಶಿವಕುಮಾರ್ ಸ್ವಾಮಿಗಳು ಸಿ ಎಂ ಆಗಲಿ ಅಂತ ಬೇಡ್ಕೋತೀವಿ. ಆ, ನಾವು ಬೇಡ್ಕೊಳ್ಳೋದು ಏನು ಬೇ ಬೇಡ್ಕೊಂಡಿದ್ದೀವಿ, ಇದು ಬೇಡಿಕೆ ನೆರವೇರುತ್ತೆ. ಆ ಒಂದು ಕಾರಣಕ್ಕೆ ನಾವು ಬೇಡ್ಕೊಂಡಿದ್ದೀವಿ. ಇವಾಗ ಏನು ಆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸ್ವಾಮಿಗಳು ಏನಿದ್ದಾರೆ, ಅವರು ಅಧಿಕಾರನ ನಡೆಸ್ತಾ ಇದ್ದಾರೆ. ಅವರು ಅವರು ಮನಸ್ಸಿ ಮನಸ್ಸಿಚ್ಛೆಯಿಂದ ಅವರ ಅಧಿಕಾರನ ನಮ್ಮ ಶಿವಕುಮಾರ್ ಸ್ವಾಮಿಗಳಿಗೆ ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಆ ನಂಬಿಕೆಯಿಂದ ನಾವು ವ್ರತ ಮಾಡ್ತಾ ಇದ್ದೀವಿ. ನಮ್ಮ ವ್ರತ ಕಾಲದಲ್ಲಿ ಅದ್ರ ಜೊತೆಗೆ ನಮ್ಮ ಬೇಡಿಕೆಗಳ ಜೊತೆಗೆ ಡಿ ಸಿ ಎಂ ಆಗ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಸ್ವಾಮಿಗಳು ಅಂತ ಅದನ್ನು ಬೇಡಿಕೆ ಇಟ್ಕೊಂಡಿದ್ದೀವಿ. ಅದಾಗುತ್ತೆ ಸ್ವಾಮಿ, ಅದಾಗ್ಲಿ ಅಂತಾನೆ ನಾವು ಇಟ್ಕೊಂಡಿದ್ದೀವಿ. ನಾವು ಅಯ್ಯಪ್ಪ ಸ್ವಾಮಿ ಮೇಲೆ ಕೇ- ನಾವು ಕೇಳ್ಕೊಂಡಿದ್ದೀವಿ ಅಂದ್ರೆ ನಡೆಯುತ್ತೆ, ಆ ನಡೆಯುತ್ತೆ ಅಂತಾನೆ ನಾವು ಕೇಳ್ಕೊತಾ ಇದೀವಿ ಸ್ವಾಮಿ. ಆಗುತ್ತೆ ಸ್ವಾಮಿ, ನಂಬಿಕೆ ಇದೆ ಸ್ವಾಮಿ. ನಾವು ನಮ್ಮ ಹೆಸರು ಮಂಜುನಾಥ ಸ್ವಾಮಿಗಳು.